ಕ್ರಿಕೆಟಿಗ ಶ್ರೀಶಾಂತ್ಗೆ ಆಜೀವ ನಿಷೇಧ ಹೇರಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಿಷೇಧವನ್ನ ತೆರವುಗೊಳಿಸುವಂತೆ BCCIಗೆ Kerala Highcourt ಆದೇಶ ನೀಡಿದೆ. ಸ್ಪಾಟ್ ಫಿಕ್ಸಿಂಗ್ ಸಂಬಂಧ ಆಜೀವ ನಿಷೇಧವನ್ನ BCCI ವಿಧಿಸಿತ್ತು. ipl 2013ರ ಎಡಿಷನ್ ಆವೃತ್ತಿಯ ಸಂದರ್ಭದಲ್ಲಿ ಸ್ಪಾಟ್ ಫಿಕ್ಸಿಂಗ್ ನಡೆಸಿದಂತಹ ಆರೋಪ ಕೇಳಿಬಂದಿತ್ತು. 2015ರಲ್ಲಿ ದಿಲ್ಲಿ ಕೋರ್ಟ್ ಶ್ರೀಶಾಂತ್ರನ್ನ ದೋಷ ಮುಕ್ತಗೊಳಿಸಿತ್ತು. ದಿಲ್ಲಿ ಕೋರ್ಟ್ ತೀರ್ಪು ಹೊರತಾಗಿ ಕೂಡ ನಿಷೇಧವನ್ನ ಹಿಂಪಡೆಯದ BCCI ವಿರುದ್ಧ ಕಳೆದ ಮಾರ್ಚ್ನಲ್ಲಿ Kerala Highcourt ನಲ್ಲಿ ಶ್ರೀಶಾಂತ್ ಅರ್ಜಿಯನ್ನ ಹಾಕಿದ್ರು. ಎಂದು ಶ್ರೀಶಾಂತ್ ಪರವಾಗಿ ತೀರ್ಪು ಕೊಟ್ಟಿರುವ Kerala Highcourt ನಿಷೇಧವನ್ನ ತೆರವುಗೊಳಿಸುವಂತೆ BCCIಗೆ ಆದೇಶವನ್ನ ನೀಡಿದೆ. ಈ ಮೂಲಕ ಶ್ರೀಶಾಂತ್ ಅವರ ಕ್ರಿಕೆಟ್ ಕರಿಯರ್ ಮುಗಿದೇ ಹೋಯ್ತು ಅಂತ ಅನ್ಕೊಂಡಿರುವಂತಹ ಸಂದರ್ಭದಲ್ಲಿ ಅವರು ಸಿನಿಮಾ ಇತ್ಯಾದಿ ಅಂತ ಬೇರೆ ರೀತಿಯಲ್ಲಿ ತಮ್ಮನ್ನ ಬ್ಯುಸಿಯಾಗಿರಿಸಿಕೊಳ್ಳಿಕ್ಕೆ ಪ್ರಯತ್ನ ಪಡ್ತಿರುವಂತಹ ಸಂದರ್ಭದಲ್ಲಿ ಒಂದು ರೀತಿ ಶ್ರೀಶಾಂತ್ ಪಾಲಿಗೆ ಇದೊಂಥರ ಹೊಸ ಆಕ್ಸಿಜನ್ ಈ ತೀರ್ಪು. ನೋಡ್ಬೇಕಾಗತ್ತೆ, BCCI ಈಗ ಇದನ್ನ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡುತ್ತಾ ಅಥವಾ ನಿಷೇಧವನ್ನ ತೆರವುಗೊಳಿಸಿ ಮತ್ತೆ ಅವ್ರನ್ನ ಕಾಂಪಿಟೇಟಿವ್ ಕ್ರಿಕೆಟ್ಗೆ ಪರಿಗಣಿಸುತ್ತಾ ಅನ್ನೋದನ್ನ ಇಲ್ಲಿ ನೋಡ್ಬೇಕಾಗಿರುವಂತಹ ವಿಚಾರ. 2013ರ ipl ಆವೃತ್ತಿಯಲ್ಲಿ ಮ್ಯಾಚ್ ಫಿಕ್ಸಿಂಗ್, ಸ್ಪಾಟ್ ಫಿಕ್ಸಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಶ್ರೀಶಾಂತ್ ಅವರನ್ನ ಆಜೀವ ನಿಷೇಧಕ್ಕೆ ಒಳಗಾಗಿಸಲಾಗಿತ್ತು. ಬಳಿಕ ದಿಲ್ಲಿ ಕೋರ್ಟ್ ಶ್ರೀಶಾಂತ್ರನ್ನ ದೋಷ ಮುಕ್ತಗೊಳಿಸಿತ್ತು 2015ರಲ್ಲಿ. ಆದರೂ ಕೂಡ ಅವರ ಮೇಲಿನ ಬ್ಯಾನ್ ಅನ್ನ ತೆರವು ಮಾಡಲಾಗಿರಲಿಲ್ಲ. ಈಗ ಅಂತಿಮವಾಗಿ Kerala Highcourt ಶ್ರೀಶಾಂತ್ ಮೇಲಿನ ನಿಷೇಧವನ್ನ ತೆರವುಗೊಳಿಸಿ ಆದೇಶವನ್ನ ಹೊರಡಿಸಿದೆ BCCIಗೆ. ಈ ಬಗ್ಗೆ ಆದೇಶವನ್ನ Kerala Highcourt ಹೊರಡಿಸಿರುವಂಥದ್ದು, ಆಜೀವ ನಿಷೇಧವನ್ನ ವಾಪಸ್ ಪಡೆಯುವಂತೆ. ಈ ಮೂಲಕ ಮುಗಿದೇ ಹೋಗಿರುವ ಶ್ರೀಶಾಂತ್ರ ಕ್ರಿಕೆಟ್ ಕರಿಯರ್ ಮತ್ತೆ ಆರಂಭ ಆಗುತ್ತಾ ಅನ್ನುವಂಥದ್ದು ಕೂಡ ಇಲ್ಲಿರುವಂತಹ ಪ್ರಶ್ನೆ. ಮತ್ತೆ ಸ್ಪರ್ಧಾತ್ಮಕ ಕ್ರಿಕೆಟ್ಗೆ ಶ್ರೀಶಾಂತ್ ಮರಳುತ್ತಾರಾ ಅನ್ನುವಂಥದ್ದನ್ನ ಕೂಡ ನೋಡ್ಬೇಕಾಗತ್ತೆ.